ನಿಮ್ಮ ಮಕ್ಕಳು ಆರು ವರ್ಷದ ಒಳಗಡೆ ಇದ್ದಾರಾ? ಹಾಗಾದರೆ ಈ ವಿಡಿಯೋನ ನೀವು ಕಂಪಲ್ಸರಿ ನೋಡ್ಬೇಕಂತ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಈ ವಿಡಿಯೋ ನೋಡ್ಬೇಕಂತ ಹೇಳಿದ್ರೆ, ಮಕ್ಕಳ ಚಿಕ್ಕ ವಯಸ್ಸಲ್ಲಿ ಅಂದರೆ ಆರು ವರ್ಷದ ಒಳಗಡೆ ಅವರು ಬ್ರೈನ್ ಡೆವಲಪ್ಮೆಂಟ್ ಯಾವ ರೀತಿ ಆಗುತ್ತೆ ಅಂತ ನಮಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇದುವರೆಗೂ ಸರಿಯಾಗಿ ಸಿಕ್ಕಿಲ್ಲದೆ ಇರೋ ಕಾರಣ, ನಮ್ಮ ತಂದೆ ತಾಯಿಗಳು ನಮ್ಮನ್ನು ಯಾವ ರೀತಿ ಬೆಳೆಸಿದ್ದಾರೆ, ಅದೇ ರೀತಿ ಅಜ್ಜ ಅಜ್ಜಿಗಳು ನಮ್ಮನ್ನು ಯಾವ ರೀತಿ ಬೆಳೆಸಿದ್ರು, ಇವುಗಳ ಆಧಾರಿತವಾಗಿ ನಾವು ಪೇರೆಂಟಿಂಗ್ ಮಾಡ್ತಾ ಇರ್ತೀವಿ ಅಲ್ವಾ? ಆದರೆ ನಾನು ಈ ವಿಡಿಯೋ ಮೂಲಕ ಸೈಕಾಲಜಿ ಪ್ರಕಾರ, ಬ್ರೈನ್ ಸೈನ್ಸ್ ಪ್ರಕಾರ ಯಾವ ರೀತಿ ಮಕ್ಳಿಗೆ ಬೆಳೆಸಿದ್ರೆ ಅವ್ರು ತುಂಬ ಸ್ಟ್ರಾಂಗ್ ಆಗಿ ಬೆಳೀತಾರೆ ಅಂತ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಮೊದಲನೇದಾಗಿ ಮೂರು ವರ್ಷದ ಒಳಗಡೆ ಮಕ್ಕಳಿಗೆ ಎಂಬತ್ತು ಪರ್ಸೆಂಟು ಡೇಟಾ ಕಂಪ್ಲೀಟ್ ಆಗಿಬಿಡುತ್ತೆ ಮೆಮೊರಿ ಆಗಿ. ಅದಾದಮೇಲೆ ಆರು ವರ್ಷದ ಒಳಗಡೆ ನೈಂಟಿ ಪರ್ಸೆಂಟ್ ಮೆಮೊರಿ ಫುಲ್ಫಿಲ್ ಆಗಿಬಿಡುತ್ತೆ. ನಾನು ಒಂದೇ ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಇವತ್ತಿನ ಮಕ್ಕಳು ಅಂದರೆ ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ ಅಥವಾ ಏಯ್ಟೀನ್ ಟ್ವೆಂಟಿ ಏಜಲ್ಲಿರುವಂಥ ಮಕ್ಕಳುಗಳು ಏನೇನೆಲ್ಲ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾರೆ, ಅದಕ್ಕೆ ಬೇಕಾಗಿರೋ ಒಂದು ಮೂಲ ಕಾರಣನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವಾಗ ಒಂದು ಮಗು ಆರು ತಿಂಗಳಾಗಿರ್ಬೋದು ಅಥವಾ ಒಂಬತ್ತು ತಿಂಗಳಾಗಿರ್ಬೋದು, ಹನ್ನೆರಡು ತಿಂಗಳಾಗಿರ್ಬೋದು, ಈ ಟೈಮಲ್ಲಿ ಯೂಶ್ವಲ್ ಆಗಿ ಪೇರೆಂಟ್ಸನ್ನು ದಿಟ್ಟಿಸಿ ನೋಡ್ತಾ ಇರ್ತಾರೆ. ಆಗ ಯೂಶ್ವಲ್ ಆಗಿ ಪೇರೆಂಟ್ಸ್ ಏನು ಮಾಡ್ತಾರೆ, ಆ ಥರ ದಿಟ್ಟಿಸಿ ನೋಡ್ತಾ ಇರಬೇಕಾದ್ರೆ ನಾವು ದಿಟ್ಟಿಸಿ ನೋಡ್ತಿರಲ್ಲ. ಅದರಿಂದ ಏನಾಗುತ್ತೆ, ಮಧ್ಯೆ ಮಧ್ಯೆ ನಾವು ಮಗುನ ಕರೆಯೋದೆಲ್ಲ ಮಾಡಿದಾಗ ಡಿಸ್ಟ್ರಾಕ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ ಬ್ರೈನ್ಗೆ. ಅಲ್ಲಿಂದ ಮಕ್ಕಳಲ್ಲಿ ಏಕಾಗ್ರತೆ ರೆಡ್ಯೂಸ್ ಆಗೋಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದಾದಮೇಲೆ ಮಕ್ಕಳಲ್ಲಿ ಅಬ್ಸರ್ವೇಷನ್ ಸ್ಕಿಲ್ಸ್ ತುಂಬ ರೆಡ್ಯೂಸ್ ಆಗುತ್ತೆ, ಮಕ್ಕಳಲ್ಲಿ ಬೋಲ್ಡ್ನೆಸ್ ಕೂಡ ತುಂಬ ರೆಡ್ಯೂಸ್ ಆಗಿಬಿಡುತ್ತೆ. ಈ ರೀತಿಯಾದಂಥ ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ಆಗಿ ಇದೆಲ್ಲ ಮಕ್ಕಳು ಬ್ರೈನಲ್ಲಿ ಡೇಟಾ ಆಗಿ ಕುತ್ಕೊಂಡಿದ್ದಾಗ ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ಅವರಲ್ಲಿರುವಂಥ ಟ್ರೂ ಪೊಟೆನ್ಷಿಯಲ್ ಅಂದರೆ ಅವ್ರ ಹುಟ್ಟು ಅವ್ರ ಹುಟ್ಟು ಗುಣಗಳು ಏನೇನೆಲ್ಲ ಇದ್ವು ಅವುಗಳನ್ನು ಅವರು ಸರಿಯಾಗಿ ಬಳಕೆ ಮಾಡ್ಕೊಳಕ್ಕೆ ಆಗ್ತಿರಲ್ಲ. ಆ ಕಾರಣದಿಂದಾಗಿ ನಾವು ಯೂನಿಕ್ ಟ್ರೂತಲ್ಲಿ ಏನು ಮಾಡ್ತೀವಿ ಅಂದರೆ, ಫಿಂಗರ್ ಪ್ರಿಂಟ್ನ ಅನಲೈಸ್ ಮಾಡಿ ಮಗುವಲ್ಲಿರುವಂತಹ ಎಂಟು ಬುದ್ಧಿವಂತಿಕೆಗಳು ಅಂತ ಇರುತ್ತೆ. ಎಂಟೈರ್ ಎಜುಕೇಷನ್ ಸಿಸ್ಟಮ್ಮೇ ಈ ಎಂಟು ಬುದ್ಧಿವಂತಿಕೆಗಳ ಆಧಾರಿತವಾಗಿರೋದು. ಈ ಪ್ರಪಂಚದಲ್ಲಿ ಯಾವುದೇ ಡಿಗ್ರಿ ಇದೆ ಅಂತ ಹೇಳಿದ್ರೆ, ಯಾವುದೇ ಪ್ರೊಫೆಷನ್ ಇದೆ ಅಂತ ಹೇಳಿದ್ರೆ ಅದು ಈ ಎಂಟು ಇಂಟೆಲಿಜೆನ್ಸ್ಗಳ ಆಧಾರಿತವಾಗಿ ಇರುತ್ತೆ. ಸೊ ಈ ಎಂಟು ಇಂಟೆಲಿಜೆನ್ಸ್ಗಳು ಯಾವ್ಯಾವುದು, ಯಾವ್ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಹೆಚ್ಚಿನ ಗಮನ ಕೊಟ್ಟು ನೋಡಿದ್ರೆ ನಿಮ್ಮ ಮಕ್ಕಳಿಗೆ ನೀವು ಸರಿಯಾದ ಪಾಲನೆಯನ್ನು ಮನೇಲಿ ಮಾಡ್ಬೋದು. ಮೊದಲನೇದಾಗಿ ಇಂಟರ್ ಪರ್ಸನಲ್ ಇಂಟೆಲಿಜೆನ್ಸ್ ಅಂತ ಇರುತ್ತೆ. ಇಂಟರ್ ಪರ್ಸನಲ್ ಇಂಟೆಲಿಜೆನ್ಸ್ ಅಂದರೆ ಬೇರೆ ವ್ಯಕ್ತಿಗಳನ್ನು ಯಾವ ರೀತಿ ನಾವು ಅರ್ಥೈಸ್ಕೊಳ್ಬೇಕು, ಅವರಲ್ಲಿರುವಂಥ ಗುಡ್ನೆಸ್ ಏನು, ಅವರಲ್ಲಿರುವಂಥ ರಾಂಗ್ ಟ್ರೇಟ್ಸ್ ಏನು, ಇದೆಲ್ಲ ಈ ಇಂಟರ್ ಪರ್ಸನಲ್ ಇಂಟೆಲಿಜೆನ್ಸ್ ಜಾಸ್ತಿ ಇರುವಂಥ ಮಕ್ಕಳುಗಳಿಗೆ ಬೇಗ ಬೇಗ ಗೊತ್ತಾಗ್ಬಿಡುತ್ತೆ. ಈ ರೀತಿಯಾದಂಥ ಮಕ್ಕಳು ಬೇರೆಯವ್ರ ಜೊತೆ ಚೆನ್ನಾಗಿ ಮಿಂಗಲ್ ಆಗ್ತಿರಲ್ಲ. ಸೊ ಈ ಕಾರಣದಿಂದ ಪೇರೆಂಟ್ಸ್ ಅನ್ಕೊಳ್ತಾ ಇರ್ತಾರೆ ಮಗು ಬಗ್ಗೆ ರಾಂಗ್ ಆಗಿ, ನಮ್ಮ ಮಗುವಲ್ಲಿ ಶೈ ನೇಚರ್ ಇದೆ, ನಮ್ಮ ಮಕ್ಕಳು ಜನಗಳ ಜೊತೆ ಬೆರೆಯಲ್ಲ, ಈ ಥರ ರಾಂಗ್ ಅಂಡರ್ಸ್ಟ್ಯಾಂಡಿಂಗ್ನ ಮಕ್ಕಳ ಮೇಲೆ ಪೇರೆಂಟ್ಸ್ ಮಾಡ್ಕೊಂಡ್ಬಿಡ್ತಾರೆ. Second intelligence visual intelligence. Visual intelligence ಇರುವಂಥ ಮಕ್ಕಳುಗಳು ಅಪ್ಪ ಅಮ್ಮನ್ನ ಯಾವಾಗಲೂ ತುಂಬ ನೀಟಾಗಿರೋ ಡ್ರೆಸ್ಸಲ್ಲಿ ನೋಡ್ಬೇಕಂತಾನೆ ಇಷ್ಟಪಡ್ತಿರ್ತಾರೆ. ಮನೆ ವಾತಾವರಣ ಎಲ್ಲ ತುಂಬ ನೀಟಾಗಿರಬೇಕು. ಈ ರೀತಿಯಾಗಿರುವಂಥ ಮಕ್ಕಳುಗಳು ಊಟ ಮಾಡಬೇಕಾದ್ರೆ ನಾವು ಸರಿಯಾಗಿ ಅರೇಂಜ್ ಮಾಡಿ ಕೊಟ್ಟರೆ ಮಾತ್ರ ತುಂಬ ಚೆನ್ನಾಗಿ ಊಟನ ಮಾಡ್ತಾರೆ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿನೇ ನಾವು ಕೊಡ್ತಾ ಹೋದ್ರೆ ಮಕ್ಕಳು ಊಟ ಮಾಡೋದು ಕೂಡ ತುಂಬ ಕಡಿಮೆ ಇರುತ್ತೆ. ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಅಂತ ಥರ್ಡ್ ಇಂಟೆಲಿಜೆನ್ಸು. ಈ ರೀತಿ ಇರುವಂಥ ಮಕ್ಕಳುಗಳು ಫಿಸಿಕಲಿ ತುಂಬ ಆಕ್ಟಿವ್ ಆಗಿರ್ತಾರೆ. ಒಂದ್ ಕಡೆ ಕೂರ್ತಿರಲ್ಲ, ಒಂದ್ ಕಡೆ ಮಲಗ್ತಿರಲ್ಲ, ಮನೆ ಒಳಗಡೆನೂ ಇರಕ್ಕೆ ಇಷ್ಟಪಡ್ತಿರಲ್ಲ. ಸೊ ಇವರೆಲ್ಲ ಏನ್ ಮಾಡ್ತಿರ್ತಾರೆ, ಮನೆ ಹೊರಗಡೆನೂ ಹೋಗ್ಬೇಕಂತ ಜಾಸ್ತಿ ಜಾಸ್ತಿ ಪೇರೆಂಟ್ಸ್ ಇಂದ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಆದ್ರೆ ಈ ರೀತಿ ಮಕ್ಳುಗಳಿಗೆ ಇವತ್ತಿನ ಕಾಲಘಟ್ಟದಲ್ಲಿ ಕೆಲವು ಡಾಕ್ಟರ್ ಸೈಕಾಲಜಿಸ್ಟ್ಗಳು ಏನ್ ಹೇಳ್ತಿದ್ದಾರೆ, ಆ ಮಕ್ಳಿಗೆ ಎ ಡಿ ಎಚ್ ಡಿ ಅಂತೆಲ್ಲ ಹೇಳ್ತಾರೆ. ಇಲ್ಲ, ಆ ರೀತಿ ಮಕ್ಕಳಲ್ಲಿ ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಆ ಕಾರಣ ಫಿಸಿಕಲಿ ಅವರು ತುಂಬಾ ಆಕ್ಟಿವ್ ಆಗಿರ್ತಾರೆ. ಇದು ಪೇರೆಂಟ್ಸ್ಗೆ ಗೊತ್ತಾಗಿಲ್ಲ ಅಂತ ಹೇಳಿದಾಗ ಮಕ್ಕಳಲ್ಲಿ ಸಿಟ್ಟಿಂಗ್ ಟಾಲರೆನ್ಸ್ ಇಲ್ಲ, ಅವ್ರಿಗೆ ಎ ಡಿ ಎಚ್ ಡಿ ಇದೆ ಅಂತೆಲ್ಲ ರಾಂಗ್ ಟ್ಯಾಗಿಂಗ್ನ ಮಾಡಿಬಿಡ್ತಾರೆ. ನೆಕ್ಸ್ಟ್ ಮಕ್ಕಳಲ್ಲಿ ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಅನ್ನೋದು ಫೋರ್ತ್ ಇಂಟೆಲಿಜೆನ್ಸ್ ಇರುತ್ತೆ. ಈ ರೀತಿಯಾಗಿರುವಂಥ ಮಕ್ಕಳು ತುಂಬಾ ಭಾವನಾತ್ಮಕರಾಗಿರ್ತಾರೆ. ಮನೆಯಲ್ಲಿ ಏನಾದರೂ ಜಗಳಗಳಾಗ್ತಾ ಇದ್ರೆ, ಯಾರಾದರೂ ಜೋರಾಗಿ ಮಾತಾಡ್ತಾ ಇದ್ರೆ ಈ ರೀತಿ ಮಕ್ಕಳಿಗೆ ತುಂಬಾ ಫಿಯರ್ ಕ್ರಿಯೇಟ್ ಆಗ್ಬಿಡುತ್ತೆ. ಈ ರೀತಿ ಮಕ್ಕಳುಗಳು ಸಾಂಗ್ಸ್ಗಳನ್ನ ತುಂಬಾ ಚೆನ್ನಾಗಿ ಕಲಿತಾ ಇರ್ತಾರೆ. ಯಾವಾಗ ಮೆಲೋಡಿ ರಿಲೇಟೆಡ್ ವಾಯ್ಸ್ ನಿಮ್ದಿರುತ್ತೆ, ತುಂಬಾ ಕೈಂಡ್ ಅಂಡ್ ಕಂಪ್ಯಾಷನೇಟ್ ಆಗಿ ನೀವು ಮಕ್ಕಳಿಗೆ ಯಾವಾಗ ಮಾತಾಡಿಸ್ತಿರ್ತೀರ ಅಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಾ ಜಾಸ್ತಿ ಆಗುತ್ತೆ. ಇದನ್ನ ತುಂಬಾ ಗಮನದಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು. ಐದನೇ ಇಂಟೆಲಿಜೆನ್ಸು ಇಂಟ್ರಾ ಪರ್ಸನಲ್ ಇಂಟೆಲಿಜೆನ್ಸ್ ಅಂತ. ಯಾವ ಮಕ್ಕಳಿಗೆ ಇಂಟ್ರಾ ಪರ್ಸನಲ್ ಇಂಟೆಲಿಜೆನ್ಸ್ ಜಾಸ್ತಿ ಇರುತ್ತೆ, ಈ ರೀತಿ ಮಕ್ಕಳು ಬೇರೆಯವ್ರ ಮಾತುಗಳನ್ನ ಈಸಿಯಾಗಿ ಕೇಳ್ತಿರಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಎಲ್ಲ ಕೆಲಸ ಮಾಡಕ್ ಆಗುತ್ತೆ ಅನ್ನೋ ನಂಬಿಕೆ ಇರುತ್ತೆ ಅವ್ರ ಸ್ಕಿಲ್ಸ್ ಮೇಲೆ. ಅದಕ್ಕೋಸ್ಕರ ಅವ್ರು ಎಲ್ಲ ಕೆಲಸಗಳು ನಾನ್ ಮಾಡ್ತೀನಿ ಅಂತ ಮುಂದೆ ಹೋಗ್ತಿರ್ತಾರೆ. ಆಗ ಪೇರೆಂಟಿಂಗ್ ಅಲ್ಲಿ ನಾವು ದೊಡ್ಡವ್ರು ಹೇಳಿದ್ದನ್ನೇ ನೀನ್ ಕೇಳ್ಬೇಕು ಅನ್ನೋ ಮನೋಭಾವನೆಯಲ್ಲಿ ಮಕ್ಳಿಗೆ ವಾತಾವರಣ ಕೊಟ್ಟು ಹೋಗ್ಬಿಟ್ರೆ ಅವ್ರ ಮೇಲೆ ಅವ್ರಿಗೆ ಇರುವಂತ ನಂಬಿಕೆ ಆಗಿರ್ಬೋದು, ಕಾನ್ಫಿಡೆನ್ಸ್ ಆಗಿರ್ಬೋದು, ಎಲ್ಲ ಕಡಿಮೆ ಆಗಕ್ಕೆ ಪ್ರಾರಂಭ ಆಗ್ಬಿಡುತ್ತೆ. Next intelligence, sixth intelligence, logical intelligence ಅಂತ. ಲಾಜಿಕಲ್ ಇಂಟೆಲಿಜೆನ್ಸ್ ಇರುವಂತ ಮಕ್ಳುಗಳು ಮ್ಯಾಥಮೆಟಿಕ್ಸ್ ಅಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋಗಳನ್ನ ಬೇಗ ಬೇಗ ನಿರ್ಣಯ ಮಾಡ್ತಾ ಹೋಗ್ಬೋದು. ಇವ್ರು ವಾದ ವಿವಾದಗಳನ್ನ ಈಸಿಯಾಗಿ ಮಾಡಲ್ಲ. ಅವ್ರಿಗೆ ಯಾವ್ದು ಸರಿ ಅಂತ ಅನ್ಸುತ್ತೆ ಅಲ್ಲಿ ಮಾತ್ರ ಮಾತಾಡ್ತಾ ಇರ್ತಾರೆ, ಯಾವ್ದು ಸರಿ ಅಲ್ಲ ಅಂತ ಹೇಳ್ತಾರೆ ಅಲ್ಲಿ ಸುಮ್ಮನಾಗ್ಬಿಡ್ತಾರೆ. Along with this logical intelligence ಜಾಸ್ತಿ ಇರುವಂಥ ಮಕ್ಳುಗಳು ಸ್ಪೋರ್ಟ್ಸ್ ಆಕ್ಟಿವಿಟಿಯಲ್ಲಿ ಅಥವಾ ಬೋರ್ಡ್ ಗೇಮ್ಸ್ಗಳಲ್ಲಿ, ಚೆಸ್ಸಲ್ಲಿ ತುಂಬ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಆಗುತ್ತೆ. Next intelligence, seventh intelligence, linguistic intelligence ಅಂತ. ಎಷ್ಟೋ ಕೊಂದು ಮಕ್ಕಳು ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸ್ ಜಾಸ್ತಿ ಇರುವಂಥ ಮಕ್ಕಳು ಯಾವಾಗಲೂ ಮಾತಾಡ್ತಾನೆ ಇರ್ತಾರೆ. ಆದರೆ ಪೇರೆಂಟ್ಸ್ಗೆ ಚಿಕ್ಕ ವಯಸ್ಸಲ್ಲಿ ಎರಡು ವರ್ಷ ಮೂರು ವರ್ಷ ಇರಬೇಕಾದ್ರೆ ಮಾತು ಕೇಳಿಸ್ಕೊಳಕ್ಕೆ ತುಂಬ ಇಷ್ಟ ಆಗುತ್ತೆ. ಅದಾದ್ಮೇಲೆ ಅದು ಎಷ್ಟು ಮಾತಾಡ್ತೀಯಾ ಅಂತೇಳಿ ಮಕ್ಳುಗಳು ಮಾತಾಡೋದನ್ನ ನಾವು ಕಡಿಮೆ ಮಾಡಿಸ್ದಂಗೆ ಮಾಡಿಸ್ದಂಗೆ ಏನಾಗುತ್ತೆ, ಅವ್ರ ಕಮ್ಯುನಿಕೇಷನಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಮಕ್ಕಳು ದೊಡ್ಡವರಾದ್ಮೇಲೆ ಯಾವ ಸಮಯದಲ್ಲಿ ಎಲ್ಲಿ ಮಾತಾಡಬೇಕಾಗಿತ್ತು ಅಲ್ಲಿ ಮಾತಾಡ್ದೇನೆ ಲೈಫಲ್ಲಿ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾ ಹೋಗ್ಬಿಡ್ತಾರೆ.
ಎಂಟನೇ ಇಂಟೆಲಿಜೆನ್ಸ್ನ ನ್ಯಾಚುರಲಿಸ್ಟಿಕ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ. ಈ ರೀತಿಯಾಗಿರುವಂಥ ಮಕ್ಕಳು ಪ್ರಕೃತಿ ಜೊತೆ ಜಾಸ್ತಿ ಸಮಯನ ಕಳಿಬೇಕಂತ ಇಷ್ಟಪಡ್ತಾರೆ. ತನ್ನ ಹತ್ರ ಏನೆಲ್ಲ ಆಟೋಪಕರಣಗಳಿರುತ್ತೆ, ತಾನು ಏನು ಕೆಲಸ ಮಾಡ್ತಿದ್ದೀನಿ, ಯಾರ ಜೊತೆ ಇದ್ದೀನಿ, ಅವ್ರ ಹತ್ರ ಇರುವಾಗ ತುಂಬ ಖುಷಿಯಾಗಿ ಅವ್ರ ಲೈಫ್ನ ಲೀಡ್ ಮಾಡೋಕ್ಕಾಗುತ್ತೆ. ಈ ರೀತಿ ಮಕ್ಕಳುಗಳಿಗೆ ನಾವು ಹೊರಗಡೆ ಪ್ರಪಂಚ ಜೊತೆ, ಪ್ರಕೃತಿ ಜೊತೆ ಹೆಚ್ಚು ಹೆಚ್ಚು ಸಮಯ ಕಳಿಸಿದಷ್ಟು ಅವರಲ್ಲಿ ಲೈಫಲ್ಲಿ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ, ಲೈಫಲ್ಲಿ ಎವಾಲ್ವ್ಮೆಂಟ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಏಯ್ಟ್ ಇಂಟೆಲಿಜೆನ್ಸ್ಗಳು ಪ್ರತಿ ಮಕ್ಕಳಲ್ಲಿ ಯಾವ್ದು ಕಡಿಮೆ ಇದೆ, ಯಾವ್ದು ಜಾಸ್ತಿ ಇದೆ, ಇದನ್ನ ತಿಳ್ಕೊಂಡಷ್ಟು ಲೈಫಲ್ಲಿ ರೈಟ್ ಪೇರೆಂಟಿಂಗನ್ನು ನಾವು ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಆವಾಗ ಮಕ್ಕಳು ಸೈಕಾಲಜಿಕಲಿ ತುಂಬ ಸ್ಟ್ರಾಂಗ್ ಆಗಿ ಬೆಳವಣಿಗೆನ ಹೊಂದ ಹೋಗ್ತಾ ಹೋಗ್ತಾರೆ. ಆವಾಗ ಪೇರೆಂಟಿಂಗ್ ಅನ್ನೋದು ರೈಟ್ ಪೇರೆಂಟಿಂಗ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಫ್ಯೂಚರಲ್ಲಿ ಮೆಂಟಲ್ ಅಥವಾ ಎಮೋಷ್ನಲ್ ಪ್ರಾಬ್ಲಮ್ಸ್ಗಳನ್ನ ಈ ರೀತಿ ವಯಸ್ಸಿನ ಮಕ್ಕಳುಗಳು ಫೇಸ್ ಮಾಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹೀಗಿರಬೇಕಾದ್ರೆ ನಿಮ್ಮ ಮಕ್ಕಳು ಆರು ವರ್ಷದ ಒಳಗಡೆ ಇದ್ದಾರೆ ಅಂತ ಹೇಳಿದ್ರೆ ನೀವು ನಿಮ್ಮ ಮಕ್ಕಳ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ನ ಮಾಡ್ಕೊಳ್ಬೋದು. ನಾವು ನಿಮ್ಮ ಮಕ್ಕಳಿಗೆ ಕಸ್ಟಮೈಸ್ಡ್ ಇನ್ಪುಟ್ಗಳನ್ನ ಕೊಡ್ತೀವಿ. ಆವಾಗ ನೀವು ಸ್ಪೆಸಿಫಿಕ್ ಇನ್ಪುಟ್ಸ್ಗಳನ್ನ ಹೊಂದಿ ಪೇರೆಂಟಿಂಗ್ ಮಾಡಿದ್ರೆ ಮಕ್ಕಳಲ್ಲಿ ಲೈಫ್ ಗ್ರೋತ್ ಮತ್ತು ಸಕ್ಸಸ್, ಹ್ಯಾಪಿನೆಸ್, ಹೆಲ್ತ್ ಎಲ್ಲದು ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. This is what Unique Truth does the service to the people. Myself Doctor Murali, India's best fingerprint analyst. Thank you so much for watching this video.